Audio Jungle.
Reddy साहब कहाँ हैं? हाँ, बहुत शुक्रिया।
ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಈ ಉರುಸ ನಡೆಸುವಲ್ಲಿ ಈ ವರ್ಷದ ವಿಶೇಷವಾದ ಕಾಳಜಿ ಮತ್ತು ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, 2023ರ ಕಾಂಗ್ರೆಸ್ ಅಭ್ಯರ್ಥಿಯಾದಂತ ಆದಿನಾರಾಯಣ ಅವರನ್ನ, ರಾಮಲಿಂಗಾರೆಡ್ಡಿ ಸರ್ ಅವರನ್ನ, ಮತ್ತೆ ನಮ್ಮ ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನುಲ್ಲಾ ಅವರು ಮತ್ತು ಅನೇಕ ಎಲ್ಲ ಮುಖಂಡರನ್ನು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋ ನಿಟ್ಟಿನಲ್ಲಿ ವಿಶೇಷವಾಗಿ ಏನು ಈ ಉರ್ಸ್ನ ಕಮಿಟಿಯಾದ ನಾಸರ್ ಅವರು ಇರ್ಬೋದು, ನಯೀಮ್ ಅವರು ಇರ್ಬೋದು, ಆತಿಕ್, ಅಮಾಜಮ್, ಇಮ್ತಿಯಾಜ್, ಅಲಿ ಹೈದರ್, ಇರ್ಷಾದ್, ಅಕ್ಬರ್ ಮತ್ತು ಮುಜಾಹಿದ್ ಅನ್ನೋ ಈ ಎಲ್ಲ ಉರ್ಸ್ ಕಮಿಟಿಯ ವ್ಯಕ್ತಿಗಳು ಇವತ್ತು ಈ ತರ ಬಹು ಮಟ್ಟಕ್ಕೆ ವರ್ಷದಿಂದ ವರ್ಷಕ್ಕೆ ಬಹಳಷ್ಟು ವಿಜೃಂಭಣೆಯಿಂದ ಉರ್ಸ್ ಕಾರ್ಯಕ್ರಮ ನಡೀತಾ ಇದ್ದು, ಎಲ್ಲರೂ ಕೂಡ ಈ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಮುಳಬಾಗಿಲಿನ ಜನ ಇಲ್ಲಿ ಆಗಮಿಸಿದ್ದು ಈ ಕವಾಲಿಯನ್ನ ಎಲ್ಲರೂ ಕೂಡ ಈ ಮನೋರಂಜನೆಯನ್ನ ಪಡಿತಾ ಇದ್ದಾರೆ. ನೀವೆಲ್ಲರೂ ಆಗಮಿಸಿ ನೀವೆಲ್ಲರಿಗೂ ಕೂಡ ಸ್ವಾಗತ ಮತ್ತು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀವಿ. ಎಲ್ಲ ಹಿಂದೂ ಮುಸಲ್ಮಾನರು ಒಟ್ಟಾಗಿರ್ಬೇಕು, ದೇಶ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ದಾರಿಯಲ್ಲಿ ನಡೆದ್ರೆ ಮಾತ್ರ ಅದು ಸಾಧ್ಯ ಅನ್ನೋ ನಿಟ್ಟಿನಲ್ಲಿ ನಮ್ಮ ಈಗಷ್ಟೇ ಕವಾಲಿಯ ಇವರು ಹೇಳ್ತಾ ಇದ್ರು, ನಮ್ಮನ್ನ ಕೆಂಪು ಬಣ್ಣದಿಂದ ಅಥವಾ ಹಸಿರು ಬಣ್ಣದಿಂದ ನಮ್ಮನ್ನ ಭಾಗಗಳ ಮಾಡಬೇಡಿ. ಏನು ಕೇಸರಿ, ಹಸಿರು, ಬಿಳಿ ಮತ್ತು ನಡು ಚಕ್ರ ಇರುವಂತ ಬಾವುಟದ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ, ಈ ದೇಶವನ್ನ ಮುನ್ನಡೆಸೋಣ, ನಾವು ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಒಂದೇ ಅನ್ನೋ ನಿಟ್ಟಲ್ಲಿ ಏನು ನಮ್ಮ ಗಾಯಕಿ ಹಾಡನ್ನ ಸಾರಿದ್ರು. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಇದನ್ನ ತನ ಮನ ಧನನ್ನ ನಮ್ಮ ದೇಶಕ್ಕಾಗಿ ಅರ್ಪಿಸುತ್ತಾ ನಾವೆಲ್ಲರೂ ಕೂಡ ಈ ದೇಶ ಮುಂದೆ, ಈ ದೇಶದ ಹಿಂದೆ ನಾವು ಅನ್ನೋ ಭಾವನೆಯನ್ನ ಇಟ್ಕೊಳ್ತಾ ನಾವೆಲ್ಲರೂ ಕೂಡ ಈ ದೇಶ ಕಟ್ಟುವ ನಿಟ್ಟಿನಲ್ಲಿ ಶ್ರಮಿಸೋಣ ಅಂತ ಹೇಳ್ತಾ ಇಲ್ಲಿಗೆ ಕರೆದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಈಗ ಎರಡು ನಿಮಿಷಗಳನ್ನ ನಮ್ಮ ಕೇಂದ್ರ ಬಿಂದು ಹಾಗೂ 2023ರ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಮುಂದಿನ ಶಾಸಕರು ಆಗುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತಹ ಆದಿನಾರಾಯಣ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ದರ್ಗಾಗೆ ದರ್ಶನ ಕೊಟ್ಟು ಆಶೀರ್ವಾದ ಪಡೆದು ಹೋಗ್ತಾ ಇರ್ತೀವಿ. ಅದೇ ತರ ವಾಡಿಕೆಯಂತೆ ಈ ದಿನ ಸಹ ನಮ್ಮ ಎಲ್ಲ ನಾಯಕರುಗಳು, ಇಷ್ಟು ಜನ ನಾಯಕರು ಮೊದಲ ಬಾರಿಗೆ ಬಂದಿರೋದು. ಹಿಂದೆ ಎಲ್ಲ ಕಡಿಮೆ ಜನ ಬರ್ತಾ ಇದ್ರು, ಆದ್ರೆ ಇಷ್ಟು ಜನ ಬಂದಿದ್ದೀರಾ. ಅದಕ್ಕೆ ಮೊದಲಿಗೆ ಎಲ್ಲ ನಮ್ಮ ಮುಖಂಡರುಗಳಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ನಾಯಕರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, 2023ರ ಅಭ್ಯರ್ಥಿ ಮತ್ತು ನಮ್ಮೆಲ್ಲರ ನೆಚ್ಚಿನ ಸೇವಕರಾದಂತ ಆದಿನಾರಾಯಣ ಅವರು ಬಂದಿದ್ದಾರೆ. ಅವ್ರಿಗೆ ಕಮಿಟಿ ವತಿಯಿಂದ ಸ್ವಾಗತ. ಆರಾಮ್ ಸೆ ಡಾಲೋ ಭಯ್ಯ, ಫಸ್ಟ್ ಶಾಲ್ ಡಾಲೋ.
भैया, इधर इधर फिरो भैया। फुल का डालो।
ಅದೇ ರೀತಿ
ओके सर।
ನಮ್ಮ ಸ್ವಾಗತ ಸುಸ್ವಾಗತ. ಅದೇ ತರ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಈ ಭಾಗದ ಮುಖಂಡರು ಯಾವ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅಗ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ. ನಮ್ಮ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ. ಅದೇ ರೀತಿ ನಮ್ಮ ಕೊನೆಯ ಬಾರಿ ಬಂದಿದ್ದಾರೆ, ಅವ್ರಿಗೆ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಚೆನ್ನಾಪುರ ಅಧ್ಯಕ್ಷರಾದಂತಹ ಅದೇ ರೀತಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ. ಒಂದ್ ಕಡೆ ನಿಂತ ಹೇಳ್ತಾ ಇದೀವಿ, ನಾ ಸ್ವಾಗತ ಬಯಸ್ತಾ ಇದೀವಿ. ನಮ್ಮ ಏಕೈಕ ಬಾರಿ. ಅದೇ ರೀತಿ ಅತಿ ಪೂರೆ ಹೇಳ್ತಾ ಇದ್ವಿ. ಅದೇ ರೀತಿ ನಮ್ಮ ಸನ್ಯಾಸಪಲ್ಲಿ ರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಕಾರ್ಯ ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸೋಮು ಅದೇ ರೀತಿ ನಮ್ಮ ಕುರುಬ ಸಮಾಜದ ಯುವ ಮುಖಂಡರು, OBC ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ. ಕೃಷ್ಣಮೂರ್ತನವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ. ಅದೇ ರೀತಿ ನಮ್ಮ ಲೇಬರ್ ಸೆಲ್ನ ಚಂದ್ರಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ. ಸ್ವಾಗತ ಬಯಸ್ತಾ ಇದ್ವಿ. ಯಾವ ಮನೆ ಚೆನ್ನಾಗಿ ಇದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮದಲ್ಲಿ ಸ್ವಾಗತ. ಅದೇ ರೀತಿ ನಮ್ಮ ಮನ್ಸೂರ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಅಕ್ಬರ್ ಅವರು, ಮುಜಾಹಿದ್ ಅವರು, ರಾಜಣ್ಣ ಅವರು, ರಾಜಣ್ಣ.
ದಯವಿಟ್ಟು ಕಮಿಟಿಯವರು, ಇಮ್ತಿಯಾಜ್ ಅವರು, ಅತೀಕ್ ಅವರು, ನಮ್ಮ ಅಮ್ಜೇದ್ ಅಣ್ಣವರು, ಅಫ್ಜಲ್ ಅಣ್ಣವರು, ಅಲಿ ಅವರು, ನಮ್ಮ ಆದಿನಾರಾಯಣ ಜೊತೆ ಒಂದು ಜೊತೆ ನಿಂತ್ಕೋಬೇಕಂತ ಕೇಳ್ಕೊತೀನಿ. ಅಫ್ರೋಜ್ ಅವರು, ಅಮ್ಜೇದ್ ಅವರು, ನಮ್ಮ ಮುಜಾಹಿದ್ ಅವರು, ಮುಜಾಹಿದ್, ಮನ್ಸೂರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಂತ ಅಕ್ಬರ್ ಅವರು, ಯಾವ ಮನ್ಸೂರ್ ಲೋಕಲ್ चलो चलो ऐसा भैया ताली मत छोड़ो। स्टेज के ऊपर रखो, हमारा आदिनारायण साहब के साथ एक फोटो लेने भी।
हेलो, मॉनिटर में लाउड कीजिए इसे।
फोटो उतारो नीचे फोन।
Hello, hello.
ನಮ್ಮ ಪಕ್ಷದ ವತಿಯಿಂದ ಎಲ್ಲ ಉರುಸ್ ಕಮಿಟಿಯ ಎಲ್ಲ ಸದಸ್ಯರುಗಳು ಕೂಡ, ಎಲ್ಲ ಪದಾಧಿಕಾರಿಗಳು, ಗುಜಾರ್ ಅವರಿಗೆ ಎಲ್ಲರೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಮ್ಮ ಎಲ್ಲ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ, ನಮ್ಮೆಲ್ಲ ನಾಯಕರು ಕರೆದಿದ್ದಕ್ಕೆ ನಮ್ಮ ಪಕ್ಷದ ವತಿಯಿಂದ ಎಲ್ಲ ಮುಜಾಹಿದೀನ್ಗೆ ಮತ್ತು ಎಲ್ಲ ಸಮಿತಿಯ ಸದಸ್ಯರುಗಳಿಗೆ ನಮ್ಮ ಕಡೆಯಿಂದ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಹಲೋ. ಹಲೋ.